ಎರಡು ಸಾವಿರ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಲ್ಲಿ ಮಿಥುನ ರಾಶಿಯವರ ಭವಿಷ್ಯದಲ್ಲಿ ಕೆಲವು ಪ್ರಮುಖ ಅಂಶಗಳಿವೆ. ಗುರು ಜ್ಯೋಪ್ತ ರಾಶಿ ಮಿಥುನ ರಾಶಿಯಲ್ಲಿ ಇರಬಹುದು ಮತ್ತು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು ತಿಂಗಳು ಈ ರಾಶಿಯವರಿಗೆ ವೃತ್ತಿಜೀವನದಲ್ಲಿ ಉತ್ತಮ ಬೆಳವಣಿಗೆ ಮತ್ತು ಉತ್ತಮ ಫಲಿತಾಂಶ ತರುವ ಸಾಧ್ಯತೆ ಇದೆ. ಆದರೆ ಸಂಬಂಧಗಳಲ್ಲಿ ಅಪನಂಬಿಕೆಯ ಚಕ್ರ ಆರಂಭವಾಗಬಹುದು. ಆದ್ದರಿಂದ ಸಂವಹನ ಮತ್ತು ಸಂಭಾಷಣೆಗಳಲ್ಲಿ ಜಾಗರೂಕತೆ ಅಗತ್ಯ. ಆರೋಗ್ಯದಲ್ಲಿ ಕೆಲವೊಂದು ಸವಾಲುಗಳಿರಬಹುದು. ಸರಿಯಾದ ದಿನಚರಿಯೊಂದಿಗೆ ಕಾಳಜಿ ಇರಿಸಬೇಕು. ಆರ್ಥಿಕವಾಗಿ ಮಧ್ಯಮ ಸ್ಥಿತಿ ಇರಲಿದೆ ಮತ್ತು ದಾಂಪತ್ಯ ಜೀವನದಲ್ಲಿ ಸಹಜ ಅದಿಸ್ತತೆ ಅಗತ್ಯವಾಗಿ ಇರಲಿದೆ. ಪ್ರಾರ್ಥನೆ ಮತ್ತು ಶನಿ ದೇವರ ಆರಾಧನೆ, ದಕ್ಷಿಣಾಮೂರ್ತಿ ಪೂಜೆ ಮತ್ತು ಬೇವಿನ ಮರದ ಬುಡಕ್ಕೆ ನೀರು ಹಾಕುವುದು ಪರಿಹಾರ ಕ್ರಮಗಳಾಗಿ ಸೂಚಿಸಲಾಗಿದೆ. ಬನ್ನಿ ಈಗ ವಿವರವಾದ ಭವಿಷ್ಯ ತಿಳಿಯೋಣ. ವೃತ್ತಿಜೀವನ ಮತ್ತು ಶಿಕ್ಷಣ. ತಿಂಗಳ ಮೊದಲ ಭಾಗದಲ್ಲಿ ಗುರು ಗ್ರಹ ದುರ್ಬಲ ಸ್ಥಾನದಲ್ಲಿದ್ದರೂ ನಂತರ ಅದು ಅನುಕೂಲಕರ ಸ್ಥಾನಕ್ಕೆ ಬರುವುದರಿಂದ ವೃತ್ತಿಜೀವನದಲ್ಲಿ ಒಳ್ಳೆಯ ಪ್ರಗತಿ ಮತ್ತು ಸಾಧನೆ ಉಂಟಾಗುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣದ ವಿದ್ಯಾರ್ಥಿಗಳು ಕೆಲವು ಸವಾಲುಗಳನ್ನು ಎದುರಿಸಬಹುದು. ಆದರೆ ಸತತ ಪ್ರಯತ್ನ ಮಾಡುವವರು ತಮ್ಮ ಗುರಿಗಳನ್ನು ತಲುಪುವ ಸಾಧ್ಯತೆ ಇದೆ. ಕುಟುಂಬ ಮತ್ತು ಸಂಬಂಧಗಳು. ಕುಟುಂಬದಲ್ಲಿ ಹೊಸ ಸಂಘರ್ಷಗಳು ಉಂಟಾಗುವುದಿಲ್ಲ. ಇತ್ತೀಚಿನ ಪರಿಸ್ಥಿತಿಗಳು ಸ್ಥಿರವಾಗಿರುತ್ತವೆ. ಪ್ರೀತಿ ಜೀವನದಲ್ಲಿ ಅಪನಂಬಿಕೆಯ ಚಕ್ರ ಆರಂಭವಾಗಬಹುದು. ಆದ್ದರಿಂದ ಸಂವಹನದ ಸಂದರ್ಭದಲ್ಲಿ ಜಾಗರೂಕತೆ ಹಾಗೂ ತಾಳ್ಮೆ ಅಗತ್ಯ. ವೈವಾಹಿಕ ಜೀವನದಲ್ಲಿ ತಾಳ್ಮೆ ಮತ್ತು ಬುದ್ಧಿವಂತಿಕೆಯ ಮೂಲಕ ಸಮಸ್ಯೆಗಳನ್ನು ಸಮಾಧಾನಪಡಿಸುವ ಸಾಧ್ಯತೆ ಇದೆ. ಆರ್ಥಿಕ ಮತ್ತು ಆರೋಗ್ಯ. ಆರ್ಥಿಕತೆಯ ಬಗ್ಗೆ ಯಾವುದೇ ಮಹತ್ವದ ಬದಲಾವಣೆ ಇಲ್ಲ. ಆರೋಗ್ಯದಲ್ಲಿ ಗುರು ಮತ್ತು ಬುಧ ಗ್ರಹಗಳ ಪ್ರಭಾವದಿಂದ ಕೆಲವೊಂದು ಮಿಶ್ರ ಫಲಿತಾಂಶಗಳಾಗಬಹುದು. ಆದ್ದರಿಂದ ಸಮತೋಲನ ದಿನಚರಿಯನ್ನು ಪಾಲಿಸುವುದು ಮುಖ್ಯ. ಪರಿಹಾರ: ಬೇವಿನ ಮರದ ಬುಡಕ್ಕೆ ನಿಯಮಿತವಾಗಿ ನೀರು ಹಾಕುವ ಮೂಲಕ ಶುಭ ಫಲಿತಾಂಶ ಪಡೆಯಲು ಸಾಧ್ಯ. ಸಂಕ್ಷಿಪ್ತವಾಗಿ, ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದು ಮಿಥುನ ರಾಶಿಗೆ ಉತ್ತಮ ವೃತ್ತಿ ಜೀವನ ಮತ್ತು ಶಿಕ್ಷಣದಲ್ಲಿ ಸಫಲತೆ ಉಂಟಾಗುವ ಸಮಯ. ಸಂಬಂಧಗಳು ಜಾಗರೂಕತೆಯಿಂದ ನಯವಾಗಿಸಿಕೊಳ್ಳಬೇಕು. ಆರೋಗ್ಯದ ಮೇಲೆ ಗಮನಹರಿಸುವುದು ಲಾಭದಾಯಕ.